ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದಾವ ಮದುವೆಗ ಆರದೇನ. ದೇವಾನು ದೇವತೆಗಳು ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನೆ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನೆ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದಾವ ಮದುವೆಗ ಆರದೇನ. ದೇವಾನು ದೇವತೆಗಳು ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನೆ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನೆ.
ಸಾಕ್ ಸಾಕಾಗಿ ಹೋಗೈತ್ರಿ ಡ್ರೈವರ್ ಕೆಲಸ ಮಾಡಿ ಮಾಡಿ ಅಂತನ. ಅವನವನು ಒಂದು ಮುಂಜಾನೆಯಿಂದ ಆತ್ರಿ. ಈ ಟೈಮ್ ಆದ್ರೂ ಮಾಲಕ ಬಿಡಾಕ ತಯಾರಿಲ್ಲ. ಆಸತ್ ಬೇಸತ್ ಯಾವ್ದಾರ ಪಿಕ್ಚರ್ಗೆ ಹೋಗ್ಬೇಕಂದ್ರೆ ಹಿಂದೊಂದು ಡೆಬ್ಬಿನ ಇಲ್ದಂಗ ಆಗೈತಿ. ಈ ಗಾಡಿ ಹೊಡೆದು ಹೊಡೆದು ನಮ್ಮ ಕೈಕಾಲಾಗಿನ ಶಕ್ತಿನ ಇಲ್ದಂಗ ಆಗಿಬಿಟ್ಟಾವ್ರಿ. ಅವನವನ ಸತ್ತ ಕೋಳಿ ಜೋತಾಡಕೈತಿದಂಗೆ ಜೋತಾಡಕೈತಿ ಬಿಟ್ಟ. ನೋಡೋಣ, ಆತದಿಂದ ಯಾವ್ದೋ ಒಂದು ಬರಾಕತೈತಿ. ಇದ ಹುರುಪನ್ಯಾಗ ಸೇಕಿತ್ತ ತಿಳಿ ಡ್ರೈವರ್ಗಳು ಕೇಳ್ತೀರೇನ್ರಿ? ಕಾಗಿ ಆಡ್ಸ್ಕೊಂತ ಕಾವು ಕಾವು ಮಾಡ್ಕೋತ ಯಾಕಂದ್ರೆ ಹೋದ್ರಾಕೈತಿ ಬರಾಕತೈತಿ.
ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂದು ನೋಡು, ಈ ಬಾಲು ಈ ಊರ್ವಶಿಯ ವಂಶದ ಬೆಡಗಿಯ ನೋಡು, ಈ ಬಾಲು ಹೊಸ ಬಾಲು. ನಿನ್ನ ಬೀದಿಯಲ್ಲಿ ಬಂದು ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಂದು ಬಿಟ್ಟು ತುಟಿ ಬ್ಯೂಟಿ. ನಿನ್ನ ಬೀದಿಯಲ್ಲಿ ಬಂದು ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಂದು ಬಿಟ್ಟು ತುಟಿ ಬ್ಯೂಟಿ.
ಇರಲಾರೆ ಚೆಲುವ ಎಂದಿಗೂ ನಾನಿನ್ನಗಲೇ, ಕುಣಿದಾಡುವ ಆಸೆ ನಿನ್ನಲಿ ಒಲವನ್ನು ಚೆಲ್ಲೆ. ಜೀವದಾನೆ ಜನ್ಮದಾನೆ ನನ್ನ ಪ್ರೀತಿ ನಿನಗೆ ತಾನೇ. ಇರಲಾರೆ ಚೆಲುವ ಎಂದಿಗೂ ನಾನಿನ್ನಗಲೇ, ಕುಣಿದಾಡುವ ಆಸೆ ನಿನ್ನಲಿ ಒಲವನ್ನು ಚೆಲ್ಲೆ.
ಹುಡುಸಿದಿ ಕೂದಲ ಗಡ್ಡ ನಿನ್ನಡಾಯ್ತು ನಾಕ ಬಟ್ಟ.
ಆ,
ಹುಡುಸಿದಿ ಕೂದಲ ಗಡ್ಡ ನಡಾಯ್ತು ನಾಕ ಬಟ್ಟ, ತಿರುಗಾಡ ಬೇಡ ಹರಿಗಡ್ಡ.
ಏನ್ ಮಾಮ?
ಉಚಿತ ಪಲ್ಕಾರದಂತ ಉಚಿತ ಬದರಿಯಾದಂತ ಮರ್ತೀನಿ ಸೂಪರ್ ಸ್ಟಾರ ಕೊಡ್ತೇನೆ ತಗೊಂಡು ಕರುಣಾದ ಸ್ಟಾರ ಕೊಡ್ತೇನೆ ಮಾತಾಡೋರ ಬದುಕಾವ ನನಗೆಲ್ಲ ನೀನ. ಏ ಪೋರಿ,
ಏನ್ ರಜಾ?
ಹಸನಂಗೆ ಪಾಪಲ್ಕಾರ ಹೋಗಿ ನಡೆದಾಗ ತಿರುಕಾರ. ಹಸನಂಗೆ ಪಾಪಲ್ಕಾರ ಹೋಗಿ ನಡೆದಾಗ ತಿರುಕಾರ.
ಹತ್ತದಿ ತಂಡಿ ತಗಿ ನಿನ್ನ ಗುಂಡಿ, ಎಟರೋಯ್ತೆ ಹುಡುಗ ತಿಂಡಿ, ಬಾಯಾಗ ಇಡಲೇನ ಉಂಡೆ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಟರೋಯ್ತೆ ಹುಡುಗ ತಿಂಡಿ, ಬಾಯಾಗ ಇಡಲೇನ ಉಂಡೆ.
ಪಡ್ಕೊಳ್ಳಬೇಕೀಗ ನೋವ, ಗದ್ದಲದಾಗ ಬಂದ ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ. ಕೊಟ್ಟ ನೋಡ ಒಂದು ಚಾನ್ಸ, ಕೊಟ್ಟ ನೋಡ ಒಂದು ಚಾನ್ಸ್.
ಚಿಲ್ಲರ ಗಡ್ಸಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡುತ್ತಿದ್ನ. ಲವ್ವರ್ ಸುಲ್ತಾನಂದಾದ ಗುಂಗಿನ ಹಾಲ ಕುಡುದ ಕುಣಿತಿದ್ನ. ಲವ್ವರ್ ಸುಲ್ತಾನಂದಾದ ಗುಂಗಿನಾಗ ಹಾಲ ಕುಡುದ ಕುಣಿತಿದ್ನ. ಚಿಲ್ಲರ ಗಡಸಂತ ಮೊದಲ ಗೊತ್ತಿ ಚಿಪ್ಪಾಡ ಹಾಕಿ ನಿನ್ನ ಸುಡುತ್ತಿದ್ನ. ಲವ್ವರ್ ಸುಲ್ತಾನಂದಾದ ಗುಂಗಿನ ಹಾಲ ಕುಡುದ ಕುಣಿತಿದ್ನ. ಲವ್ವರ್ ಸುಲ್ತಾನಂದಾದ ಗುಂಗಿ ಹಾಲ ಕುಡುದ ಕುಣಿತಿದ್ನ.
ಮಸ್ತ್ ಹುಡುಗಿ ಸಾಟ, ನಮ್ಮಡ್ಡದ ಹಾಕಿನ ತಾಟ. ಮಸ್ತ್ ಹುಡುಗಿ ಸಾಟ, ಮಡ್ಡದ ಹಾಕಿನ ತಾಟ. ತಾಟ ಮ್ಯಾಗ ಹಾಡೋಳಿಗೆ ಗೋಣಿ ತೋಟ. ಚೆನ್ನದ ಚೆಲ್ಲಾಟ ಹೋಗಲು ಬರ್ತಾನ ಮಾಮ. ಚೆನ್ನದ ಚೆಲ್ಲಾಟ ಹೋಗಲು ಬರ್ತಾನ ಮಾಮ.
ಮಾವ ನೀ ಬಾರ ಹೊಲಕ, ಕೊಡ್ತೇನ ಪ್ರೀತಿಯ ಪದಕ. ಮಾವ ನೀ ಬಾರ ಹೊಲಕ, ಕೊಡ್ತೇನ ಪ್ರೀತಿಯ ಪದಕ. ಬುದ್ಧಿ ಕಟ್ಟಿಲ್ಲ ಮಾವ ಇನಕ, ಬರತನ ಒಂದಿನ ಹೊಲಕ. ನಮ್ಮ ಹೊಲ ಐತಿ ಕೆಳ ಬಾಳ ದೂರ, ನಡಿ ಇಬ್ಬರ ಹೋಗುನು ಬಾರ. ನಮ್ಮ ಹೊಲ ಐತಿ ಬಾಳ ಬಾಳ ದೂರ, ನಡಿ ಇಬ್ಬರ ಹೋಗುನು ಬಾರ.
ಇಲ್ಲಿಂದ ಹಾಳಾಗೋದ ಹೈ ಪೈ ಹುಡುಗ, ಹೌದಾ ಅನ್ನುವಂಗಿದ್ದ ನಾಲ್ಕು ಮಂದ್ಯಾಗ. ಮನೆಗೂ ಮಗನೂ ಅಲ್ಲ, ಮಸಲಿಗೆ ಜನನೂ ಅಲ್ಲ, ಮೊದಲಿನ ಕಿಮ್ಮತ್ತ ಊರಾಗ ಉಳಿಲಿಲ್ಲ. ಮನೆಗೂ ಮಗನೂ ಅಲ್ಲ, ಮಸಲಿಗೆ ಜನನೂ ಅಲ್ಲ, ಮೊದಲಿನ ಕಿಮ್ಮತ್ತ ಊರಾಗ ಉಳಿಲಿಲ್ಲ. ಬೇಕಾದಾಗ ರಗಡ ಕೊಟ್ನಿ ರೊಕ್ಕ, ನಿನಗ ಸಾಕದು ರೊಕ್ಕ, ರಗಡ ಕೊಟ್ನಿ ರೊಕ್ಕ. ಮನೆಗೂ ಮಗನೂ.
ಏನ್ಪಾ ಡ್ರೈವರ? ಅಲ್ಲ, ಡ್ರೈವರ್ಗೆ ಡ್ಯೂಟಿ ಮಾಡೋದ್ ಬಿಟ್ಟು ರಸ್ತಾದಾಗ ನಿಂತ್ಕೊಂಡು ಹಾರ ಹಾಡಕತ್ತಿಯಲ್ಲ.
ಇದ್ದಿದ್ದು ಡ್ರೈವರ್ ಅಕ್ಕಿ ನೌಕರಿನೂ ಸಾಕಾಗಿ ಬಂದೈತಿ ನಮ್ಗೆ. ಅವ್ ಮಾಲಕಿಗೆ ಏನಾರೇ ಸುಳ್ಳು ಹೇಳಿ ಗೇರಿ ಡಾನ್ಕ ಬರೋದೈತೆ ಅಂತ ಹೇಳಿ ಗಾಡಿ ದಂಡಿಗೆ ಹಚ್ಚಿ ನಮ್ಮ ಗೌಡ್ರ ಮನ್ಯಾಗ ಕುಂಡ್ರಿಸಿ, ಇರ್ಲಿಪ್ಪ ಮಗನ ಆಗೋದಾಗೈತಿ, ಒಂದೊಂದ್ ದಿವ್ಸ ಚೇಣಿ ಮಾಡಿ ಬಾ ಅಂತೇಳಿ ಭಾಳ ಜಿಪ್ಪಣದ ನಾನು 100 ರೂಪಾಯಿ ಕೊಟ್ಟು ಕಳ್ಸ್ಯಾನ ಒಟ್ಟ.
ಹಾ ಹಾ ಅಲ್ಲ, ಇಡಿಸ್ತಕ ಲೋಡ್ ಜಗ್ಗಿ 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 ನಿನ್ಗೂ ಸಾಕಾಗೈತೆ ಅಂಬಲ್ಲ.
ಏನು ಜೇಕಿ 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 ಹೆಂಗ್ ಹೆಂಗ್ ಸನಿಯಕ್ ಬರಾಕತೈತ್ಲೆ ಸೀಜನ್, ಹಂಗ ಹೆಂಗ್ ನಮ್ದು ಜಗ್ಗಿ ಜಗ್ಗಿ ಬರಾಕತೈತಿ.
ಹಾ ಹೌದಾ? ಹಂಗಾರ ನಿನ್ಗೇನು ಕೆಲ್ಸ ಇಲ್ಲ ಹಂಗಾರ?
ಯಾವುದೋ ಕೆಲಸ ಇಲ್ಲ ಆಗೈತಿ.
ಹೌದಾ?
ಮತ್ತ ನಿಮ್ಮ ಉದ್ಯೋಗ?
ಏನದ? ನಮ್ದ? ನಮ್ದು ಬಡ್ಡಿ ವ್ಯವಹಾರ ಐತಲ್ಲ ನಮ್ಮ ಅಪ್ಪಂದ.
ಬರೇ ಅಪ್ಪ ಮಗಳು ಬರೇ ಬಡ್ಡ್ಯಾಗ ಸಾಯ್ತಾರೆ ಇಬ್ರು.
ಹೌದ್ ಮತ್ತ ಈಗ ನಮ್ಮ ಅಪ್ಪ ಅಲ್ಲ ನಿನ್ ಕಡೆ ಬಡ್ಡಿ ವ್ಯವಹಾರ ಮುಗ್ಸ್ಕೊಂಡ್ ಬಾ ಅಂತ ಏನ್ ತೆಗಿ ಬಡ್ಡಿ ರೊಕ್ಕ.
ನನ್ನ ಕಡೆನೂ ಬಡ್ಡಿ ಸುಮ್ಮ ಅಂದಾನ
ಹೌದ್ ಮತ್ತ ರೊಕ್ಕ ಇಸ್ಕೊಂಡ್ ನೆನಪಿಲ್ಲ ನಿನಗ?
ಇಸ್ಕೊಂಡಿದ್ನಿ, ಆದ್ರ ಮಾಲಕರ ಪಗಾರ ಕೊಟ್ಟಿಲ್ಲ.
ಹಾ, ಏನಾತ?
ಸೀಸನ್ದಾಗ ಲಗಾನಿ ದುಗಾನಿ ವಾರ ನಮ್ಗ ಬರೇ ಇದಕ್ಕ ಆಗಾಯ್ತಾವ.
ಅಲ್ಲ, ನಿನ್ನ ರಗಡ್ ಲೋಡ್ ಜಗ್ಗಿ ಅಲ್ಲ, ಎಲ್ಲಿಟ್ಟಿ ರೊಕ್ಕ ಅಂತೀನಿ?
ಲೋಡ್ ಜಗಿದ ನಮ್ದೊಂದು ಪಿಗ್ನಿ ಅಂಗಡಿ ಐತಿ ನೋಡಿದಿಲ್ಲ ಅಲ್ಲಿ, ಅಲ್ಲೇ ತುಂಬಿ ಬರ್ತೀವಿ ನಾವು ಬರಾಗ.
ಇಲ್ಲ. ಈಗ ಒಟ್ನ್ಯಾಗ ನಮ್ಮ ಅಪ್ಪ ಬಡ್ಡಿ ವ್ಯವಹಾರ ಮುಗಿಸ್ಕೊಂಡ್ ಬಾ ಅಂದ್ರ ಕೊಡ್ತೀಯ ಇಲ್ಲ ಹೇಳ ಮತ್ತ.
ಒಟ್ಟ ಬಡ್ಡಿ ಕೊಡ್ತಾನೆ, ಏನ್ ಚಿಂತೆ ಮಾಡಬೇಡ.
ಹಾ, ಏನೈತಿ?
ಬಡ್ಡಿ ಗಂಟ ಏನೈತೆ ಎಲ್ಲ ಒಟ್ಟ 3 ತಿಂಗಳದಾಗ ಒಮ್ಮೆ ಕೊಟ್ಟು ಮುಗಿಸಿ ಬಿಡ್ತಾನ.
ಏನೋ 3 ತಿಂಗಳ
ಒಟ್ಟ 3 ತಿಂಗಳದಾಗ ಕೊಟ್ಟು ಬಿಡ್ತಾನ.
ನೋಡ, 3 ತಿಂಗಳ ಟೈಮ್ ಕೊಡ್ತಾನ, ಬಡ್ಡಿ ಗಂಟ ಕೂಡ ಕೊಡ್ಬೇಕಾ ಮತ್ತ?
ಏ ಒಟ್ಟ ನೀ ಬಡ್ಡಿ ಗಂಟ ಏನೈತಿಲ್ಲ ಒಟ್ಟು 3 ತಿಂಗಳು ಬೇಕಂದ್ರ 3 ತಿಂಗಳು ಇಲ್ಲ 9 ತಿಂಗಳಿಗೆ ಒಮ್ಮೆ ಕೊಟ್ಟು ಬಿಡ್ತಾರ. ಒಟ್ಟು ಕೊಟ್ಟು
9 ತಿಂಗಳ
9 ತಿಂಗಳಕ್ಕೆ ಬಡ್ಡಿ ಗಂಟ ಕೂಡಿ ಭಾಳ ಆಕತಿ ಅದು.
ಅದಕ್ಕ ನಿನಗ ಬಾಳ ಆಕತ್ ಕೊಡಾಕ. ಈಗ ಸ್ವಲ್ಪ ಕೊಟ್ಟು ಬಿಡ ನೀನ.
ಇಲ್ಲ ಅದ ಪಾಡ 9 ತಿಂಗಳಕ್ಕೆ ದ್ವಾರದಾಕತಿ ಒಮ್ಮೆ ಕೊಟ್ಟು ಬಿಟ್ನಾರ ನಿಮ್ಮ ಅಪ್ಪ ಹಿಡ್ಕೊಂಡ್ ಕೂತ್ ಬಿಡ್ತಾನ ಗಂಟ ಬಡ್ಡಿ
ಏ ಏ, ಮೂಲ ಹಳೆ ಮೂಲ ಏನ್ ಕೊಡ್ಬೇಕಂತ ಮಾಡಿ ನೀನ?
ಬಡ್ಡಿ ಗಂಟ ಎಲ್ಲ ಕೊಡ್ರಿ, ಬಡ್ಡಿ ಭಾಳ ಆಗಂಗಿಲ್ಲನ್ರಿ.
ಹಾ,
ಮತ್ತ ಅದನ್ನ ಅಟ್ಟು ಕುಡಿಸಿ ಕೊಡ್ತಾನ ಅಂತೇಳಿ ನೀನೇ ಬೇರೆ ತಿಳ್ಕೊಂಡ್ರಿ.
ಹಂಗಂದ್ಯಾ? ನಾ ಏನೋ ಬ್ಯಾರೆ ತಿಳ್ಕೊಂದಿನಿ ಬಿಡ.
ಮತ್ ನೀವು ಹೋಯ್ತೀರಿ ಬಿಡ್ರಿ ಎಲ್ಲಾರ ಕೇಳ ನಾನು.
ಅದಿರ್ಲಿ, ಅಂದಂಗ ಬಡ್ಡಿ ರೊಕ್ಕ ಅಂತ ಕೊಡ್ತಾನಂತ ಮಾಡಿದಿ.
ಏ ಕೊಡ್ತಾನ್ರಿ ಒಳ್ಳೆ ಒಟ್ಟ ತಪ್ಸಂಗಿಲ್ಲ ಬಡ್ಡಿ.
ಹಾ, ನಾ ಇನ್ ಬರ್ಲಾ?
ಎಲ್ಲಿ
ನಾ ಮನಿಗ್ ಹೋಗ್ತೇನ.
ಮನೆಗೆ ಹೋಯ್ಕಿ ಈಗ ಮತ್ತೇನ್ ನಿಮ್ಮ ಅಪ್ಪ ಏನ ಒಗದಾನಿಲ್ಲ?
ಹಾ, ಏನದು ಹೋಗಿದ್ದು?
ಹಾ
ಏನದ?
90 ಪಾಯಿಂಟಿ
ಲೇ ಲೇ, ಅಲ್ಲ ನಿಮ್ಗತ್ತ ಕುಡುಕ್ ಡ್ರೈವರ್ ಅಂತ ಮಾಡಿ ನಮ್ಮ ಅಪ್ಪ ಬಡ್ಡಿ ರೊಕ್ಕ ಅನಿಸ್ತಾರ ಕುತ್ಕೊಂಡ್ ಅವ ನಿಮ್ಗತ್ತ ಕುಡಿಯಂಗಿಲ್ಲ.
ಇಲ್ಲ ಬಡ್ಡಿ ಬಡ್ಡಿ
ಏನಿದ್ರು ಕುಡಿದಲ್ಲ ಡ್ರೈವರ್ಗೆ ಹೋದ ನೋಡ.
ನಾವ್ ಇದ್ದಿದ್ದ ಹೇಳ್ತೀವ, ಸಂಜೆ ನಾ ದುಡಿತೀವಿ, ಚಂಜಿ ಮಾಡಿ ಕುಡಿದು ಬೀಳ್ತೀವಿ, ಇಲ್ಲ ಅಂತ ಅನ್ನಂಗಿಲ್ಲ. ನಮ್ಮದಂತೂ ಪರ್ಮೇಟ್ ತಗದಾಗ
ಅಲ್ಲ, ನೀ ಡ್ರೈವರ್ಗಳು ಹಿಂಗ್ಯಾಕ ಅಂತೀನಿ, ನೀವ್ ಯಾಕೆ ಇಷ್ಟು ಕುಡಿತೀರಿ?
ಹೆಂಗ ನಾವ
ಹ್ಮ್ ಹಾ,
ಇಂಜಿನ್ ಮೇಲೆ ಕುತ್ತೀವಿ ಅಂತೇಳಿನಿ, ಅದರ ಮಹಿಮಾ ಭಗವಂತಕ ಗೊತ್ತಲ್ಲಿ.
ಗೊತ್ತಿ ತಿಳಿ ಯಾಕ ಬಾಳ ಊರ್ತೈತ ನಿಮ್ದು?
ಆ ಎಲ್ಲ ತಂಪ ತಂಪ ಆಕೈತಿ ಅದು, ಉರಿಯಂಗಿಲ್ಲ.
ಹೌದನ?
ಹತ್ತಿ ನೋಡ್ತೇನೆ ಒಮ್ಮೆ ನನ್ನ ಗಾಡ್ಯಾಗ.
ಹೌದಾ?
ವಾಟ್
ಹಂಗಾದ್ರ ಈ ನಿನ್ನ ಸೀಟ್ ಇಲ್ಲಿ ಗಾಡಿಯನ್ನ ಹತ್ತಿಸ್ಕೋತೆ ರಾಜ?
ಕೇಳ್ತೇನೆ, ಹತ್ತಿ ಕೂತು ನೋಡ. ಗೇರ್ ಹಾಕಿ ಬಿಡಬಾರ್ದು ಬಿಟ್ನೆ ತಿಳಿ.
ಹಾ.
ತೆಗ್ಗಿರ್ಲಿ ದಿಂಡಿರ್ಲಿ ಅವ ನಮ್ಮನ್ನ ದಡ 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 ಹೋಗಿ ನಿಂದಿರ್ತೈತಿ.
ಅಲ್ಲ, ಗೇರ್ ಹಾಕಿ ಹಾಕಿ ನಮೂನೆ ಆಗಿನಿ.
ಹೌದು ಮತ್ತ.
ಹೌದನ?
ಸೀಸನ್ ಮುಗಿಯಾಕ ಬಂದೈತೆ.
ಹಾ.
ಸೀಸನ್ ಮುಗಿದ್ ಹೋತ ತಿಳಿ.
ಹೌದನ?
ಅವೇನು ಲಗಾಣಿ ದುಗಾಣಿ ಬಂದಿರ್ತಾವ, ಬಡ್ತಾನ ಬಡದ್ ಮಾತು ಒಂದ್ ತಿಂಗಳದಾಗ ತಯಾರಾಗಿ ಬಿಡುದು.
ಹೋಗ್ಲಿ ಬಿಡ. ಯಾಕೋ ನಿನ್ನ ಗಾಡಿ ಬಗ್ಗೆ ಬಾಳ ಬಾಳ ಹೇಳಾಕತ್ತಿಯಲ್ಲ, ಹಂಗಾದ್ರ ನಾನು ಹತ್ತು ನಡಿ ನಿನ್ನ ಗಾಡಿನ.
ಹಾ. ಬಾ ಮತ್ತ ಗಟ್ಟಿ ಮನಸ್ಸು ಮಾಡು, ಒಮ್ಮೆ ಹತ್ತಿ ನೋಡ್ಬಾ ನನ್ನ ಗಾಡ್ಯಾಗ.
ಶುರು ಮಾಡ.
ನಾಟಕ ಮಾಡುವ ಪರಿ ಕುಣಿತಳ ದೋಸ್ತ ಬಾರಿ ಎಬ್ಬಿಸಿ ತೋರಸತಾಳೆ ಗಗರಿ, ಹುಡುಗರ ಹೋಗ್ಯಾವ ಹೈಮಾರಿ. ಗುಜರತಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಗುಜರತಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. 1 2 3 4. ನಾಟಕ ಮಾಡುವ ಕೋರಿಯ ಕುಣಿತಳ ದೋಸ್ತ ಬಾರಿಯ, ನಾಟಕ ಮಾಡುವ ಕೋರಿಯ ಕುಣಿತಳ ದೋಸ್ತ ಬಾರಿಯ, ಎಬ್ಬಿಸಿ ತೋರಿಸತಾಳೆ ಗಗರಿ, ಹುಡುಗರ ಹೋಗ್ಯಾವ ಹೂವಾರಿಯ. ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಕೋರಿಯ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ.